ಮತ್ತು ಪೊಲೀಸ್ ಇಲಾಖೆ ಹೊಸಕೋಟೆ ವತಿಯಿಂದ ಇವತ್ತಿಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದಲ್ಲಿ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ವರ್ಷದಲ್ಲಿ ಸುಮಾರು ಒಂದು ಒಂದು ಲಕ್ಷ ಅರವತ್ತು ಸಾವಿರ ಜನದವರೆಗೆ ಪ್ರಾಣ ಕಳ್ಕೊತಾ ಇದ್ದಾರೆ. ಸುಮಾರಷ್ಟು ಜನ ಗಾಯಾಳುಗಳಾಗ್ತಾ ಇದ್ದಾರೆ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ವರ್ಷ ಹನ್ನೆರಡು ಸಾವಿರ ಜನ ಪ್ರಾಣ ಕಳ್ಕೊಂಡು ಅದರಲ್ಲಿ ಎರಡು ಎರಡು ಮೂರು ಪಟ್ಟಷ್ಟು ಇಂಜುರೀಸ್ ಆಗ್ತಾ ಇದೆ. ಇದನ್ನೆಲ್ಲ ತಡೆ ಹಿಡಿಯಲು ಎರಡು ಸಾವಿರದ ಮೂವತ್ತನೇ ಇಸ್ವಿ ಅಷ್ಟೊತ್ತಿಗೆ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತು ಪರ್ಸೆಂಟ್ ಅಷ್ಟು ಅಪಘಾತಗಳನ್ನ ತಡೆ ಹಿಡಬೇಕು, ಅಂದ್ರೆ ಕಡಿಮೆ ಮಾಡಬೇಕು. ಇದಕ್ಕೆ ಎಲ್ಲ ಇಲಾಖೆಗಳು, ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ, ಪಿಡಬ್ಲ್ಯೂ ಡಿ, ಹೆಲ್ತ್ ಎಲ್ಲ ಇಲಾಖೆಗಳು ಜೊತೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪ್ರಾದೇಶಿಕ ಅಧಿಕಾರಿಗಳ ಕಚೇರಿ ಕೆ ಆರ್ ಪುರಮಿಂದ ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಜಾಥಾ ಮುಖಾಂತರ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಪಘಾತಗಳು ಕಡಿಮೆ ಆಗಬೇಕು, ಸಾವು ನೋವುಗಳು ಕಡಿಮೆ ಆಗಬೇಕು. ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ ವ್ಯಕ್ತಿ ಮನೆಯಲ್ಲಿ ಕಳ್ಕೊಂಡಾಗ ಆ ನೋವು ಯಾರಿಗೂ ಆಗುವಂಥದ್ದು ಬೇಡ ಅನ್ನೋ ಒಂದು ವಿಚಾರವನ್ನ ಇವತ್ತು ನಾವು ಸಾರ್ವಜನಿಕರಿಗೆ ತಿಳಿ ಹೇಳ್ಕೊಡ್ತಾ ಇದ್ದೇವೆ. ಬಹಳ ಸರಳವಾಗಿ ನಾವು ರಸ್ತೆ ನಿಯಮವನ್ನು ಪಾಲನೆ ಮಾಡಬಹುದು. ಆದರೆ ನಮ್ಮ ಒಂದು ಬೇಜವಾಬ್ದಾರಿತನದಿಂದ ಪ್ರಾಣ ಕಳ್ಕೊತಾ ಇದ್ದೇವೆ. ಉದಾಹರಣೆಗೆ ಸಾರ್ವಜನಿಕರು ದಯವಿಟ್ಟು ಹೆಲ್ಮೆಟ್ಗಳನ್ನ ಧರಿಸಬೇಕು. ಬೆಂಗಳೂರು ನಗರ ವ್ಯಾಪ್ತಿ ಬಿಟ್ಟು ಆಚೆ ಬಂದ ಕೂಡಲೇ ಯಾರು ಕೂಡ ಹೆಲ್ಮೆಟ್ ಧರಿಸ್ತಾ ಇಲ್ಲ, ಸೀಟ್ ಬೆಲ್ಟ್ ಹಾಕ್ತಾ ಇಲ್ಲ, ಮೊಬೈಲ್ಗಳನ್ನು ಬಳಸ್ತಾ ಇದ್ದಾರೆ ಡ್ರೈವ್ ಮಾಡಿದ ಸಂದರ್ಭದಲ್ಲಿ. ಖಂಡಿತ ನಿಮ್ಗೆ ಬಹಳ ತುರ್ತು ಸಂದರ್ಭ ಇದ್ರೆ ವಾಹನಗಳನ್ನ ಬದಿಯಲ್ಲಿ ಹಾಕಿ ಪಾರ್ಕ್ ಮಾಡಿಕೊಂಡು ನೀವು ನಿಮ್ಮ ದೂರವಾಣಿ ಕರೆಗಳನ್ನ ಸ್ವೀಕರಿಸಬಹುದು. ಅದನ್ನು ಹೊರತುಪಡಿಸಿ ನೀವು ಡ್ರೈವ್ ಮಾಡೋ ಸಂದರ್ಭದಲ್ಲಿ ಮೊಬೈಲ್ ಯೂಸ್ ಮಾಡಿದ್ರೆ ಖಂಡಿತ ಅಪಘಾತಕ್ಕೆ ಎಡೆಮಾಡಿಕೊಡ್ತದೆ. ಅದೇ ರೀತಿ ಮೊನ್ನೆ ತಾನೇ ನೋಡಿದ್ವಿ, ಅಂದ್ರೆ ನಿನ್ನೆ ಈವ್ನಿಂಗ್, ನಿನ್ನೆ ರಾತ್ರಿ ಬನ್ನೇರುಘಟ್ಟ ರಸ್ತೆಯಲ್ಲಿ ಕುಡಿದು ಡ್ರೈವ್ ಮಾಡಿ ಇಬ್ಬರು ಯುವಕರು ಕಾರಲ್ಲಿ ಸ್ಪಾಟ್ ಅಲ್ಲಿ ಪ್ರಾಣ ಕಳ್ಕೊಂಡ್ರು. ಈ ರೀತಿ ಹಲವಾರು ನಿದರ್ಶನಗಳಿದಾವೆ ಅಪಘಾತಗಳಾಗ್ತಕ್ಕ, ಅದು ಆಗುವಂಥದ್ದು ಬೇಡ ಅಂತ ಹೇಳೋ ವಿಚಾರದಲ್ಲಿ ಇವತ್ತು ಎಲ್ಲಾ ಇಲಾಖೆಗಳು ಒಗ್ಗೂ ಒಗ್ಗೂಡಿಸಿ ಇವತ್ತು ಈ ಒಂದು ಕಾರ್ಯಕ್ರಮ ಕೊಟ್ಟಿದ್ದೇವೆ. ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಬಹಳ ಚೆನ್ನಾಗಿ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸರ್, ಈಗ ಆಟೋಗಳಲ್ಲಿ ಮತ್ತೆ
ಈಗ ಇಲಾಖೆ ಸ್ಕೂಲ್ ಕ್ಯಾಬ್ ಸ್ಕೀಮ್ ಅನ್ನೋ ಒಂದು ಹೊಸ ಸ್ಕೀಮ್ ಅನ್ನು ತಂದಿದೆ. ಸ್ಕೂಲ್ ಕ್ಯಾಬ್ ಸ್ಕೀಮ್ ಅಂತ ಹೇಳಿದ್ರೆ ಶಾಲಾ ವಾಹನಗಳನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಮಾರುತಿ ಆಮ್ನಿಯಲ್ಲೋ ಅಥವಾ ಟ್ವೆಲ್ ಸೀಟಿಂಗ್ ಕೆಪಾಸಿಟಿ ಇರತಕ್ಕಂಥ ವಾಹನಗಳನ್ನ ಶಾಲೆಗೆ ಬಳಸೋದಾದ್ರೆ ಅವರು ಸ್ಕೂಲ್ ಕ್ಯಾಬ್ ಸ್ಕೀಮ್ ಅಡಿಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ರಿಯಾಯಿತಿನೂ ಇದೆ. ಮತ್ತೆ ಆಟೋ ರಿಕ್ಷಾಗಳಲ್ಲಿ ನಾನು ಮತ್ತೊಮ್ಮೆ ಎಲ್ಲ ಮಕ್ಕಳ ತಂದೆ ತಾಯಿ ಪೋಷಕರನ್ನ ನಾನು ಬೇಡಿಕೊಳ್ತೇನೆ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಆಟೋದಲ್ಲಿ, ಅಂದ್ರೆ ಮೂರು ಜನ ಇರೋ ಮ- ಆಟೋದಲ್ಲಿ ಮ್ಯಾಕ್ಸಿಮಮ್ ಆರು ಜನ ಕರ್ಕೊಂಡು ಹೋಗ್ಬೋದು ಹೊರತುಪಡಿಸಿ ಅದರ ಮೇಲ್ಪಟ್ಟು ಮಕ್ಕಳನ್ನ ಕಳಿಸಬೇಡಿ. ತಂದೆ ತಾಯಂದ್ರು ಈ ಜವಾಬ್ದಾರಿ ತಗೊಂಡ್ರೆ ಮಾತ್ರ ಆಗ್ತದೆ. ಅದೇ ರೀತಿ ಶಾಲೆಗಳ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಶಾಲೆಗಳು ಇದನ್ನ ಯೋಚನೆ ಮಾಡಬೇಕಾಗ್ತದೆ. ನಮ್ಮ ಶಾಲೆಗೆ ಬರ್ತಕ್ಕಂಥ ಆಟೋ ವಾಹನಗಳಲ್ಲಿ ಎಷ್ಟು ಜನ ಮಕ್ಕಳು ಬರ್ತಾರೆ ಅಂತ ಹೇಳಿ ಅವ್ರಿಗೆ ಹೇಳಬೇಕು. ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಲ್ಲಿ ತಿಳಿಸಬೇಕು. ದಯವಿಟ್ಟು ನಿಮ್ಮ ಮಕ್ಕಳನ್ನ ಈ ರೀತಿ ಹತ್ತೆರಡು ಜನ, ಹದಿನಾಲ್ಕು ಹದಿನೈದು ಜನ ಮಕ್ಕಳನ್ನ ಆಟೋಗಳಲ್ಲಿ ತುಂಬಿಸುವಂಥದ್ದು ಬೇಡ. ಅವರಿಗೆ ಆ, ಪ್ರಾಣದ ಅಪಾಯ ಇರ್ತದೆ. ಹಾಗಾಗಿ ಇಲಾಖೆನೂ ಈ ಒಂದು ಸಂದರ್ಭದಲ್ಲಿ, ಮಾಸಾಚರಣೆ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಹಾಕೊಡ್ತಾರೆ. ಶಾಲೆಗಳಿಗೆ ಮಾಹಿತಿ ಕೊಡ್ತಾರೆ, ಪೇರೆಂಟ್ಸ್ಗೆ ಮಾಹಿತಿ ಕೊಡ್ತಾರೆ. ಈ ಮಾಹಿತಿ ಕೊಡ್ಲಿಕ್ಕೆ ಇವತ್ತು ನಾವು ಈ ಒಂದು ಜಾಥಾವನ್ನು ಆಯೋಜಿಸಿದ್ದೀವಿ.